ರಾಘವೇಂದ್ರರ ಆರಾಧನೆ ಪ್ರಯುಕ್ತ ಸುಂದರವಾದ ಒಂದು ರಾಘವೇಂದ್ರರ ಭಜನೆ. ರಚನಾಕಾರರು ಶ್ರೀಮತಿ Komala V ಕುಮಾರ್, ಮುದ್ದು ಬಾಲಕೃಷ್ಣ ಅಂಕಿತದಲ್ಲಿ. ಬಂದು ಹರಸು ರಾಘವೇಂದ್ರ ನಿಂದು ಬೃಂದಾವನದಿ, ತಂದು ಮನಕ್ಕೆ ನೆಮ್ಮದಿ ಇಂದು ನೋಡು ಕಣ್ಣ ತೆರೆದು. ಬಂದು ಹರಸು ರಾಘವೇಂದ್ರ ನಿಂದು ಬೃಂದಾವನದಿ, ತಂದು ಮನಕ್ಕೆ ನೆಮ್ಮದಿ ಇಂದು ನೋಡು ಕಣ್ಣ ತೆರೆದು. ಅಘಗಳ ಕಳೆವನೆ ರಾಘವೇಂದ್ರ, ಅಗಣಿತ ಮಹಿಮಾನೆ ರಾಘವೇಂದ್ರ, ಕರುಣೆಯ ಕಡಲು ರಾಘವೇಂದ್ರ, ಮಾತೆಯ ಮಡಿಲು ರಾಘವೇಂದ್ರ. ಬಂದು ಹರಸು ರಾಘವೇಂದ್ರ ನಿಂದು ಬೃಂದಾವನದಿ, ಬಂದು ಹರಸು ರಾಘವೇಂದ್ರ ನಿಂದು ಬೃಂದಾವನದಿ. ಅಜ್ಞಾನ ಕಳೆ ನೀ ರಾಘವೇಂದ್ರ, ಸುಜ್ಞಾನ ನೀಡು ರಾಘವೇಂದ್ರ, ಮುಕ್ತಿ ಮಾರ್ಗ ತೋರು ರಾಘವೇಂದ್ರ, ಭಕ್ತಿ ನಿನ್ನಲಿ ಮಾಳ್ಪೆ ರಾಘವೇಂದ್ರ. ಬಂದು ಹರಸು ರಾಘವೇಂದ್ರ ನಿಂದು ಬೃಂದಾವನದಿ, ಬಂದು ಹರಸು ರಾಘವೇಂದ್ರ ನಿಂದು ಬೃಂದಾವನದಿ. ರೋಗಹರಣೆ ಪಾವನ ಕಾಯನೆ ಬೇಗದಿ ನೀ ಕಾಯೋ, ಮಂತ್ರಾಲಯ ನಿಲಯನೆ ಬೇಗದಿ ನೀ ಕಾಯೋ. ಜಯ ಜಯ ನಿನಗೆ ರಾಘವೇಂದ್ರ, ಭಯನಾಶಕ ರಾಘವೇಂದ್ರ, ಜಯ ಜಯ ನಿನಗೆ. ಬಂದು ಹರಸು ರಾಘವೇಂದ್ರ ನಿಂದು ಬೃಂದಾವನದಿ, ಬಂದು ಹರಸು ರಾಘವೇಂದ್ರ ನಿಂದು ಬೃಂದಾವನದಿ. ಭವತಾಪ ಪರಿಹರಿಸು ರಾಘವೇಂದ್ರ, ತವ ನಾಮ ಸ್ತುತಿಪೆ ರಾಘವೇಂದ್ರ. ಮುದ್ದು ಬಾಲಕೃಷ್ಣನ ತೋರು ರಾಘವೇಂದ್ರ, ಹೃದಯ ತುಂಬಿ ಬೇಡುವೆ ರಾಘವೇಂದ್ರ. ಬಂದು ಹರಸು ರಾಘವೇಂದ್ರ ನಿಂದು ಬೃಂದಾವನದಿ, ತಂದು ಮನಕ್ಕೆ ನೆಮ್ಮದಿ ಇಂದು ನೋಡು ಕಣ್ಣ ತೆರೆದು. ಬಂದು ಹರಸು, ಬಂದು ಹರಸು ರಾಘವೇಂದ್ರ ನಿಂದು ಬೃಂದಾವನದಿ, ತಂದು ಮನಕ್ಕೆ ನೆಮ್ಮದಿ ಇಂದು ನೋಡು ಕಣ್ಣ ತೆರೆದು. ಬಂದು ಹರಸು, ಬಂದು ಹರಸು ರಾಘವೇಂದ್ರ ರಾಘವೇಂದ್ರ, ಬಂದು ಹರಸು ರಾಘವೇಂದ್ರ ರಾಘವೇಂದ್ರ.